ನೀನು ಯೋಚನೆ ಮಾಡಬೇಡ ಸುಮ್ಮನಿರು ನನ್ನ ಮಗಳನ್ನ ಇಂಥವ್ರಿಗೆ ಕೊಟ್ಟು ಮದುವೆ ಮಾಡೋದಿಲ್ಲ ಓದಿಯವ್ರೆ ಏನು ಕಣ್ಣೀರು ಹಾಕ್ತಿದ್ದೀರ ನನ್ಗೆ ಗೊತ್ತು ಅಪ್ಪಮ್ಮನ್ನ ಬಿಟ್ಟು ಬರ್ಬೇಕಲ್ಲ ಅಂತ ಕಣ್ಣೀರು ಹಾಕ್ತಿದ್ದೀರಾ ಅಂತ ಯೋಚನೆ ಮಾಡಬೇಡಿ ನಾನು ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ಅಮ್ಮ ನೀವ್ ಏನು ಯೋಚನೆ ಮಾಡ್ತಿದ್ದೀರ ನೀವಾಗಿ ಮದ್ದೆ ನಿಲ್ಲಿಸ್ತೀರಾ ಇಲ್ಲ ನಾನು ನಿಲ್ಲಿಸಲ್ಲ ಮದ್ವೆ ನಿನ್ಸೋದ ಹೇಗಮ್ಮ ರಮ್ಯಾ ಹೇಗೆ ನಿನ್ಸೋದು ಹಸ ಮನೆ ಕೂತ್ಕೊಂಡ್ಮೇಲೆ ಎದ್ದಾರ್ದು ಮದ್ವೆ ನಿಂತದ್ರೆ ಮತ್ತೆ ಕಾವೇರಿ ಯಾರಮ್ಮ ಮದುವೆ ಮಾಡ್ಕೊಳ್ತಾರೆ ಹಸೆ ಮನೆಯಿಂದ ಎದ್ರೆ ಮತ್ತೆ ಮದ್ವೆ ಆಗಕ್ಕೆ ತುಂಬಾ ಕಷ್ಟ ಕಣಮ್ಮ ಅಯ್ಯೋ ಎಂತ ಎಂತ ಕೆಲಸ ಆಗೋಯ್ತು ರೀ ಏನ್ರಿ ಮಾಡೋದು ಇವಾಗ ನಮ್ಮ ಮಗಳನ್ನ ನಾವೇ ಬೆಂಕಿಗ್ ತರ್ದಂಗೆ ಆಗ್ತಿದೆಯಲ್ಲ ಪಾಪ ಅವಳು ಎಷ್ಟು ಯೋಚನೆ ಮಾಡ್ತಿದ್ದಾಳು ಅಯ್ಯೋ ಏನಂತ ಹೇಳೋದು ಅರ್ಥ ಮಾಡ್ಕೊಳ್ಲಿಲ್ಲ ನಾನು ಹೋಗಿ ಹೋಗಿ ಕೂದ್ಲಿಲ್ಲದಿರೋ ಹುಡ್ಕನ್ ಕೊಡ್ತೀನ ನನ್ನ ಮಗಳನ್ನ ಅದು ಅಲ್ದೆ ಈ ಹುಡ್ಕ ನನ್ನ ಮಗಳಾಗಿತ್ತು ಹತ್ತು ಹದ್ನೈದು ವರ್ಷ ದೊಡ್ಡವನೇ ಆಗ್ತಾನೆ ಅಯ್ಯೋ ದೇವರೇ ಯಾಕಪ್ಪ ಹಿಂಗೆ ಮಾಡ್ಬೇಟ್ಟೆ ನೀನು ಬಾರ್ದು ಇವಾಗ ಅಳ್ತ ಕೂತ್ಕೊಂಡ್ರೆ ಆಗುತ್ತಾ ನೀನು ಸುಮ್ಮಿರು ನಾನೀಗ ಮದುವೆನ ನಿಲ್ಲಿಸ್ತೀನಿ ಏನಾಗೋದಿಲ್ಲ ನನ್ನ ಮಗಳಿಗೆ ಬೇರೆ ಹುಡ್ಕನ್ ನೋಡಿದ್ರ ಸುಮ್ಮನಿರೋ ಪಾರ್ತಿ ಯಾವ ಕಂಕಣ ಬಂದ ಏನು ಇಲ್ಲ ಇನ್ನೊಂದು ಹತ್ತು ನಿಮಿಷಕ್ಕೆ ನನ್ನ ಮಗಳು ಮದುವೆ ಆಗೋಗ್ ಬಿಡುತ್ತೆ ನಾನ್ ಸುಮ್ಮನೆ ಸುಮ್ನೆ ಆಗೋದಿಲ್ಲ ಹೌದಪ್ಪ ಸರಿಯಾಗಿ ಹೇಳ್ತಿದ್ದೀರಾ ನೀವು ಹೇಳಿ ಅಪ್ಪ ಅವ್ರ ಹತ್ರ ಮಾತಾಡಿ ಮದುವೆ ಆಗೋದಿಲ್ಲ ಅಂತ ಹೇಳಿ ಅಯ್ಯೋ ಬೇಡರಿ ನೀವು ಸ್ವಲ್ಪ ಸುಮ್ನಿರಿ ಸಮಾಧಾನದಿಂದ ರಮ್ಯಾ ನಿನ್ಗೇನು ಗೊತ್ತಾಗೋದಿಲ್ಲ ಸುಮ್ನಿರು ಅಮ್ಮ ಏನಮ್ಮ ಮಾತಾಡ್ತಿದ್ಯಾ ಇನ್ನೊಂದು ಹತ್ತು ನಿಮಿಷ ಕಾಬಿನ್ ಮದ್ರೆ ಆಗೋಗ್ ಬಿಡುತ್ತೆ ಆ ಅಂಕಲ್ ಜೊತೆಗೆ ಅಂಕಲ್ ನಿನ್ ಅಳಿ ಆಗ್ಬೇಕು ಅಂತ ಆಸೆ ಇಲ್ಲ ನಿನಗೆ ಆಯ್ತು ನೋಡು ನಿನ್ ಮಗಳು ಅಂಕಲ್ನೇ ಮದುವೆ ಮಾಡ್ಕೊಳ್ಳಿ ಮುದ್ದಿನ ಮಗಳು ಮುದ್ದಿನ ಮಗಳು ಅಂತ ಹೇಳಿ ನಿನ್ ಮಗಳನ್ನ ಯಾರ್ಯಾರೋ ಕೊಟ್ಟು ಮದುವೆ ಮಾಡ್ತೀಯಾ ಅದಕ್ಕೆ ಅದಕ್ಕೆ ನಾನು ನಿಮಗೆ ಹೇಳೋದು ನಾನು ಮದುವೆ ಮಾಡ್ಕೊಳ್ಳೋದಿಲ್ಲ ಅಂತ ಏನಾದರೂ ಮಾಡ್ಕೊಳ್ಳಿ ನೀವು ನಿಲ್ಸಿ ನಿಲ್ಸಿ ಮದ್ವೆನಾ ನಿಲ್ಸಿ ಮದುವೆನ ಯಾಕಮ್ಮ ಯಾಕಮ್ಮ ರಮ್ಯಾ ಯಾಕೋ ವಿಷ್ಣು ಏನಾಯ್ತು ನಿನ್ ಮಗಳು ಏನೇನು ಹೇಳ್ತಾ ಇದ್ದಾಳೆ ಸೋಮಣ್ಣ ಏನೋ ಇದು ಈ ವಿಷ್ಣು ಏನಾಯ್ತು ಅಲ್ಲ ಕಣ ಸೋಮಣ್ಣ ನಾನ್ ನೋಡಿದ್ ಗಂಡ್ಯಾರು ಇಲ್ಲಿ ಕೂತಿರೋ ಗಂಡ್ಯಾರು ಹಾ ಎಲ್ಲರೂ ಸೇರ್ಕೊಂಡು ನಾಟ ಆಡ್ತಿದ್ದೀರಾ ನನ್ ಮಗಳು ಜೀವನ ಇದು ನಾನ್ ಸುಮ್ನಿರೋದಿಲ್ಲ ಏ ವಿಷ್ಣು ಏನು ತಮಾಷೆ ಮಾಡ್ತಿದ್ದೀರಾ ಏ ಇಲ್ಲ ಕಣೋ ನಾನು ಅವತ್ತು ಗಂಡು ಅಂತ ಕರ್ಕೊಂಡ್ಬಂದಿದ್ದು ಇವರನ್ನ ನೋಡು ಇವರೇ ಅವರಮ್ಮ ಏ ಇಲ್ಲ ಕಣೋ ನಾವು ಅವತ್ತು ಗಂಡು ಅಂತ ಅಂದ್ಕೊಂಡಿದ್ದು ನಿಮ್ಮ ಪಕ್ಕದಲ್ಲಿ ಇದ್ದಾರಲ್ಲ ಆ ಹುಡುಗನ ನೋಡಿ ಇವ್ರೆ ಏನು ಹೇಳ್ತಿದ್ದೀರ ನೀವು ಅವ್ನು ನನ್ನ ಫ್ರೆಂಡು ಅವ್ನು ಜೊತೆ ಸುಮ್ಮನೆ ಬಂದಿದ್ದ ಅಷ್ಟೇ ಗಂಡು ನಾನು ಏನು ನಡೀತಾಯ ಇಲ್ಲೇ ಮದುವೆ ಅಂತ ಹೇಳ್ಬಿಟ್ಟು ನನಗೆ ಅವಮಾನ ಮಾಡ್ತಿದ್ದೀರಾ ಇಲ್ಲ ಇಲ್ಲಮ್ಮ ನಿಮ್ಗೆ ಅವಮಾನ ಮಾಡ್ಬೇಕನ್ನ ನಮ್ಮ ಉದ್ದೇಶ ಅಲ್ಲ ನಾವು ಅವತ್ತು ನೋಡಿದ್ದು ಒಪ್ಕೊಂಡಿದ್ದು ನಿಮ್ಮ ಪಕ್ಕದಲ್ಲಿ ಆ ಹುಡುಗನ್ನ ಖಂಡಿತ ಅಂದ್ರೆ ನಾವು ಇವ್ರು ನಿಮ್ಮ ಮಗ ಅಂತ ಅಂದ್ಕೊಂಡಿರಲಿಲ್ಲ ಮಾಡ್ತಾರಲ್ಲ ಅವರು ನಿಮ್ ಮಗ ಅನ್ಕೊಂಡ್ಬಿಟ್ವಿ ದಯವಿಟ್ಟು ಕ್ಷಮಿಸಿ ಛೇ ಎಂತ ಅವಮಾನ ಇದು ಯಾಕಾದ್ರೂ ಹೋಗಿ ಇಂತ ಸಂಬಂಧ ಬೆಳೆಸೋದು ಅಂದ್ರೆ ನಿಮ್ಮ ಮಾತಿನ ಅರ್ಥ ಏನೋ ನನ್ ಮಗ ಚೆನ್ನಾಗಿಲ್ಲ ಅಂತನ ಅಯ್ಯೋ ಹಾಗಲ್ಲ ಅಯ್ಯೋ ಹಾಗಲ್ಲ ನನ್ ಮಗಳಿಗೆ ಈ ನಿಮ್ ಪಕ್ತರಿದಾರಲ್ಲ ಆ ಹುಡುಗ ಇಷ್ಟ ಆಗಿದ್ದು ನಮ್ಗೂ ಕೂಡ ಆದ್ರೆ ನಮ್ಗೆ ಏನ್ ಹೇಳ್ಬೇಕು ಅಂತಾರೆ ಗೊತ್ತಾಗ್ತಿಲ್ಲ ಅಮ್ಮ ಏನ್ ಹೇಳ್ತೀರಾ ಏನ್ ಹೇಳ್ತೀರಾ ಹೇಳಿ ನೀವು ಎಷ್ಟು ಜನ ನಮ್ಮ ಸಂಬಂಧಿಕರೆಲ್ಲ ಬಂದಿದ್ದಾರೆ ಇಂತ ಟೈಮಲ್ಲಿ ಈ ತರನಾ ಚೆ ಅವಮಾನ ಮಾಡ್ಬೇಕು ಅಂತಾನೆ ಮಾಡ್ತಿದ್ದೀರಾ ನೀವು ನನ್ ಮಗನ್ ಏನ್ ಕಮ್ಮಿ ಆಗಿದೆ ಅವತ್ತ ಹೇಳಿದೀನಿ ನಮ್ಮನೆ ನಾಳು ಕಾಳೆಲ್ಲ ಇದ್ದಾರೆ ನಮ್ ತೋಟ ಇದೆ ಇದೆಲ್ಲ ಕೈಗೊಬ್ರು ಕಾಲ್ಗೊಬ್ರು ಆಡಿದಾರೆ ಅಂತ ಇದಕ್ಕಿಂತ ಇನ್ನೇನ್ ಬೇಕು ನಿಮಗೆ ಇವಾಗೇನು ಮದುವೆ ಮಾಡ್ಕೊಡ್ತಿರೋ ಇಲ್ವಾ ಇಲ್ಲ ಆಂಟಿ ಆಗೋದಿಲ್ಲ ನಮ್ಮಕ್ಕನ ನಿಮ್ ಮಗನ್ ಕೊಡೋದಿಲ್ಲ ನಿಮ್ ಮಗನ್ಗೆ ತಲೆ ನೆಟ್ಟ ಹೋದಿಲ್ಲ ಬಾಂಡ್ಲಿ ಆಗಿದ್ದಾರೆ ಹೋಗಿ ಹೋಗಿ ಅಂಕಲ್ಗೆ ನಮ್ಮಕ್ಕನ್ ಅಕ್ಕನ್ ಅಯ್ಯೋಯೋ ಅಯ್ಯೋ ಅಯ್ಯೋ ಏ ಹುಡ್ಗಿ ಏನಂತ ಮಾತಾಡ್ತಿದ್ಯಾ ನೀನು ನನ್ ಮಗನ ಬಾಳ್ಲಿ ಅಂತ ಹೇಳ್ತಿದ್ಯಾ ಮಾತಿದ್ಮೇಲೆ ನಿಗಾ ಇರಲಿ ನಿಮಗೆ ದೊಡ್ಡವರತ್ರ ಹತ್ರ ಹೇಗ್ ಮಾತಾಡ್ಬೇಕಂತ ಗೊತ್ತಿಲ್ಲ ನಿಮ್ಮ ಅಪ್ಪ ಅಮ್ಮ ಮೈದಾನ ಹೇಳ್ಕೊಟ್ಟಿರೋದ್ಯ ಸುಮಂದಿರು ಮಾತಾಡಬಾರ ಹಾಗೆಲ್ಲ ನೋಡಿಯಮ್ಮ ತಪ್ಪಾಯ್ತು ನಾವೇ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ ಅನ್ಸುತ್ತೆ ನೋಡಿ ಸೋಮಣ್ಣ ನಾವ್ ಇಷ್ಟಪಟ್ಟಿದ್ದು ಈ ಹುಡ್ಗನಲ್ಲ ಅವತ್ತೆ ನಮಗ್ ಗೊತ್ತಾಗ್ಬಿಟ್ಟಿದ್ರೆ ನಿಜವಾದ್ರು ಇರಲಿಲ್ಲ ಒಪ್ಕೋತಾರಲಿಲ್ಲ ಇರೋದಿಬ್ರು ಹೆಣ್ಮಕ್ಳು ನನಗೆ ಅವ್ರನ್ನ ಶ್ರೀಮಂತ್ರ ಮನೆಗೆ ಮನೆಗ್ ಸೇರ್ಸ್ಬೇಕನ್ನೋ ಆಸೆ ನನಗಿಲ್ಲ ಅವ್ರನ್ನ ಚೆನ್ನಾಗ್ ನೋಡ್ಕೊಳ್ಳೋ ಕಂಡ್ಬೇಕು ನಮ್ಗೆ ದುಡ್ಡು ಇವತ್ ಬರುತ್ತೆ ನಾಳೆ ಹೋಗುತ್ತೆ ನಮಗ್ ದುಡ್ಡೆಲ್ಲ ಮುಖ್ಯ ನನ್ ಮಗಳು ಸಂತೋಷ ಮುಖ್ಯ ನನ್ ಮಗಳಿಗೆ ಈ ಹುಡ್ಗ ಇಷ್ಟ ಇಲ್ಲ ನೋಡಿ ನನ್ ಮಗಳು ನೋಡಿ ನನ್ ಮಗಳು ಮುಖ ನೋಡಿ ಹೆದ್ರಕೊಂಡ್ ಅದು ಓಹ್ ಸೀಮೆಗಿಲ್ದಿ ಸಂಬಂಧ ಆಯ್ತು ಕೂತಿರೋಳು ಸೀಮೆಗಿಲ್ದಿರೋ ಮಗಳು ಏ ಬಾರ ಕುಮಾರ ಎದ್ ಮಗಳು ಒಬ್ಬ ಇರೋದು ಹೆಣ್ಣು ನನ್ ಮಗಾರು ಹೆಣ್ಣೆ ಕೊಡಲ್ಲ ಅನ್ಕೊಂಡಿದ ಚಿಟ್ಕೆ ಚಿಟ್ಕೆ ಹೊಡ್ದ್ರೆ ಕೂ ನಕೋತಾರೆ ಏನೋ ಪಪ್ಪ ನಿಮ್ ಮಗಳಿಗೆ ಒಂದ್ ಬಾಳ್ ಅಂತ ನನ್ ಮಗ ಊಟ ಈ ಮಗಳ್ ಸುಂದ್ರ ಅನ್ಕೊಂಡಿದ್ಯಾ ನೋಡು ಅವಳ ಮುಖ ನೋಡು ತಿನ್ಸಿ ತಿನ್ಸಿ ಊಟಿದ್ಯಾ ನೋಡಿ ಅಮ್ಮ ಬಾಯಿಗೆ ಬಂದ್ ಮಾತಾಡ್ಬಿಡಿ ನಮ್ ಮಕ್ಕಳು ನಾವ್ ಹೇಗಾದ್ರೆ ಬೆಳಸ್ಕೊತಿವಿ ನಮಗೆ ಈ ಮದುವೆ ಇಷ್ಟ ಇಲ್ಲ ಅಷ್ಟೇ ನಮಗೂ ಇಷ್ಟ ಇಲ್ಲ ಬಿಡಿ ಇಷ್ಟ ಆದ್ಮೇಲೆ ನಾವು ಮದುವೆ ಮಾಡ್ಕೋತೀವಿ ಅನ್ಕೊಂಡಿದ್ರ ನಿಮ್ ಮಗಳನ್ನ ನಮ್ಮ ಮನೆ ನಮ್ಮ ಮನೆ ಹೊಸಲು ಹೊಸಲು ತೋರಿಸಲ್ಲ ನಿಮ್ ಮಗಳ ಕೈಲಿ ಏ ಬಾರ ಕುಮಾರ ಇನ್ನ ಅಯ್ಯೋ ಎಲ್ಲಾರ ಹತ್ರ ಕೇಳ್ಕೊತಿದೀನಿ ದಯವಿಟ್ಟು ಮದ್ವೆ ಮಾತ್ರ ನಿಲ್ಸಕ್ ಹೋಗ್ಬಿಡಿ ಎಲ್ಲ ನನ್ನಿಂದನೇ ಅನ್ಸುತ್ತೆ ನೋಡಿ ಭಾರತೀಯ ಅವ್ರೆ ನಾನು ಆ ಕುಮಾರನ್ ಫ್ರೆಂಡು ನಾನು ಬರೀ ಅವನ್ ಜೊತೆಗೆ ಬಂದೆ ಅಷ್ಟೇ ನಾನು ಅವನು ಕ್ಲೋಸ್ ಫ್ರೆಂಡ್ ಅವ್ನು ತುಂಬಾ ಒಳ್ಳೆಯವನು ಮದುವೆ ಮಾಡ್ಕೊಡಿ ನಿಮ್ಮ ಮಗಳು ನಾನು ತುಂಬಾ ಚೆನ್ನಾಗಿ ನೋಡ್ಕೊತಾನೆ ತಲೆಯಲ್ಲಿ ಕೂಲಿ ಅಂದರೆ ಏನು ಬಂತು ನೀವೇ ಹೇಳಿದ್ರಲ್ಲ ನನಗೆ ದುಡ್ಡು ಆಸ್ತಿ ಅಂತ ಮುಖ್ಯ ಅಲ್ಲ ಚೆನ್ನಾಗಿ ನೋಡ್ಕೊಳ್ಳೋ ಹುಡ್ಕಬೇಕು ಅಂತ ಆತರ ಎಲ್ಲಾ ಗುಣಗಳು ಅವನಲ್ಲಿ ಇದೆ ನಾನು ಸ್ನೇಹಿತಾಗಿ ನನಗೆ ಚೆನ್ನಾಗಿ ಗೊತ್ತು ಅವನ ಬಗ್ಗೆ ಅದು ಹಾಗಲ್ಲಪ್ಪ ನಮಗೆ ನೀನು ಇಡ್ಸಿದ್ಯಾ ನನ್ನ ಮಗಳು ಮನಸ್ಸಲ್ಲಿ ನೀನು ಇದ್ಯಾ ಕಣಪ್ಪ ಮನ್ಸಲ್ಲಿರೋ ಹುಡುಗನ ಬದಲಾಯಿಸು ಅಂದರೆ ಹೇಗೆ ಹೇಳು ನೋಡಪ್ಪ ನನ್ನ ಮಗಳ ಮುಖ ನೋಡಲಿ ಮನಸ್ಸಲ್ಲಿ ಏನೇನೋ ಇಟ್ಕೊಂಡ್ಬಿಟ್ಟಿದಾಳಪ್ಪ ಅವ ದಯವಿಟ್ಟು ಆ ರೀತಿ ರೀತಿಲಿ ಮಾತಾಡ್ಬೇಡಿ ನನ್ನ ಫ್ರೆಂಡ್ಗೆ ಗೌಮನ ಆಗುತ್ತೆ ಅವ್ನು ತುಂಬಾ ಒಳ್ಳೆಯವನು ನಿಮ್ಮ ಮಗಳು ಖಂಡಿತವಾಗ್ಲೂ ಒನ್ ಜೊತೆ ಚೆನ್ನಾಗಿರ್ತಾಳೆ ನೀವು ಹೇಳಿ ನಿಮ್ಮ ಮಗಳು ಖಂಡಿತವಾಗ್ಲೂ ಕೇಳ್ತಾಳೆ ಏ ಬಿಡಾ ಏನು ಹೇಳ್ತೀಯಾ ನೀನು ಎಲ್ಲ ಸಂಬಂಧಿಕರ ಮುಂದೆ ಅವಮಾನ ಮಾಡಿದಾರೆ ಇವರು ಇವಾಗ ನಾನು ಅವ್ರು ಹೂ ಅಂತ ಅಂದ್ರೆ ಸೋಸೆ ಮಾಡ್ಕೊಡುದಿಲ್ಲ ಕುಮಾರ ಎಸ್ ನಾ ಹೇಳಬೇಕು ನಿಂಗೆ ಬೇಡ ಬೇಡ ಅಮ್ಮ ಒಂದು ನಿಮಿಷ ಸುಮ್ಮನಿರು ನೋಡಿ ಕೊನೆ ಸರಿ ಕೇಳ್ತಾ ಇದೀನಿ ನಾನು ಮಗಳನ್ನ ನಾನು ಚೆನ್ನಾಗಿ ನೋಡ್ಕೊಳ್ತೀನಿ ನನಗೆ ಮದುವೆ ಮಾಡ್ಕೊಡ್ತೀರಾ ನೋಡಪ್ಪ ಇಲ್ಲ ಅದು ಆಗೋದಿಲ್ಲ ನನ್ನ ಮಗಳು ಮನ್ಸಲ್ಲಿ ಇರೋದು ನಿನ್ ಫ್ರೆಂಡ್ ಇರ್ಬೋದು ಆದ್ರ ಇವಾಗ ಏನು ಮಾಡೋ ಅಂತೀರಾ ಅದೇನಪ್ಪ ನಾವು ನನ್ನ ಮಗಳು ವಿರುದ್ಧವಾಗಿ ಏನು ಮಾಡೋದಿಲ್ಲ ನಿನ್ ಫ್ರೆಂಡ್ಗೆ ಹೇಳ್ಬಿಟ್ಟು ನಿನ್ ಫ್ರೆಂಡ್ಗೂ ಮತ್ತು ಮತ್ತೆ ಮಗಳಿಗೂ ಮದುವೆ ಮಾಡಿಸ್ಕೊಟ್ರೆ ತುಂಬಾ ಉಪಕಾರ ಆಗುತ್ತೆ ಹೌದಪ್ಪ ಇಷ್ಟ್ ಮಾಡ್ಕೊಡಿ ನಮ್ಗೆ ನಿಜವಾಗ್ಲು ನಿಮ್ ಋಣನ ನಾವ್ ಯಾವತ್ತೂ ಮರೆಯೋದಿಲ್ಲ ನನ್ ಮಗಳಿಗೆ ಮತ್ತೆ ನಮಗೆಲ್ಲ ನಿಮ್ ಫ್ರೆಂಡ್ ರಾಮನ್ ತುಂಬಾ ಇಷ್ಟ ಆಗಿರೋದು ಅವ್ರ ಮಾತು ನಡೆ ನುಡಿ ಅವ್ನ್ ದೊಡ್ಡೋರು ಕೊಡೋ ಮರ್ಯಾದೆ ಇದೆಲ್ಲ ನಮ್ಗೆ ತುಂಬಾ ಇಡಿಸ್ಬಿಟ್ಟಿದೆ ಅವ್ನ್ ಮುಖ ನೋಡಿದ್ರೆ ಗೊತ್ತಾಗುತ್ತೆ ಅವ್ನ್ ಮನ್ಸ್ ಎಂತದ್ದು ಅಂತ ದಯವಿಟ್ಟು ದಯವಿಟ್ಟು ಎಲ್ಲರೂ ಒಪ್ಕೊಳ್ಳಿ ಏನ್ ಒಪ್ಕೊಳ್ಳೋದ್ ನಿಮ್ ಮುಖ ಏನ್ ಅರ್ಥ ಇಲ್ದಿದ್ ಮಾತಾಡ್ತಿದ್ದೀರಾ ಸೇ ಮನೆ ಮೇಲೆ ಕೂರ್ಸೋದೊಬ್ಬರನ್ನ ಮದುವೆ ಮಾಡ್ಕೊಳ್ಳೋದು ಇನ್ನೊಬ್ಬರನ್ನ ಛೇ ಎಂತ ವಂಶ ಇರೋದು ಎದ್ ಬರ್ತಿ ಇಲ್ವಾ ಕುಮಾರ ನೀನು ನಮ್ಗೆ ಮಾನ ಮರ್ಯಾದೆ ಇಲ್ವಾ ನೋಡಿ ನಾಲ್ಗೆ ಬಿಗಿ ಹಿಡಿದ್ ಮಾತಾಡಿ ಎಲ್ಲರಿಗೂ ಮಾನ ಮರ್ಯಾದೆ ಇರುತ್ತೆ ನಮ್ಗೂ ಕೂಡ ಇದೆ ನಿಮಗೆ ನೋಡುದಲ್ಲ ಮದ್ವೆ ದಿನ ಗಂಡನ್ ಬದಲಾಯಿಸ್ತಿರೋದು ಅಮ್ಮ ದಯವಿಟ್ಟು ಸುಮ್ನಿರು ನೀನು ನೋಡಿ ಅಮ್ಮ ಆಯ್ತು ಇವಾಗ ಏನು ನನ್ನ ಫ್ರೆಂಡ್ ನಿಮ್ ಮಗಳನ್ನ ಮದುವೆ ಮಾಡ್ಕೊಬೇಕು ಅಷ್ಟೇ ತಾನೆ ಹೇ ಕುಮಾರ ಏನೋ ಹೇಳ್ತಿದ್ಯಾ ನೀನು ಮದುವೆ ಮಾಡ್ಕೋತಾನಮ್ಮ ಆಯ್ತು ನನ್ನ ಫ್ರೆಂಡ್ ಮದುವೆ ಮಾಡ್ಕೋತಾನೆ ಏ ಕುಮಾರ ಏನ್ ಮಾತಾಡ್ತಿದ್ಯಾ ನೀನು ಇಲ್ಲ ಕಣೋ ನಾನ್ ಮದುವೆ ಮಾಡ್ಕೊಳ್ಳೋದಿಲ್ಲ ಅಮ್ಮ ಪ್ಲೀಸ್ ಅದನ್ನ ಫ್ರೆಂಡ್ ತುಂಬಾ ಒಳ್ಳೆಯವನು ಒಪ್ಕೊಳ್ಳಿ ನೀವು ಕಾವ್ಯ ಅವರೇ

ನನ್ನ ಮಗಳನ್ನು ಮದುವೆ ಮಾಡ್ಕೊಳಪ್ಪ ಇಲ್ಲ ಅಂದರೆ ನನ್ನ ಮಗಳು ಜೀವನದಲ್ಲಿ ಮದುವೆನೇ ಮಾಡ್ಕೊಳ್ಳೋದಿಲ್ಲ ತುಂಬಾ ಕಷ್ಟಪಟ್ಟು ನನ್ನ ಮಗಳನ್ನ ಮದುವೆಗೊಪ್ಸಿದ್ದೆ ನಾನು ಈ ಮದುವೆ ಏನಾದ್ರು ನಿಂತೋದ್ರೆ ನನ್ನ ಮಗಳನ ಮದುವೆ ಯಾರು ಮಾಡ್ಕೊಳ್ತಾರೆ ದಯವಿಟ್ಟು ಕೈಬಿಟ್ಟು ಯೋಚನೆ ಮಾಡಪ್ಪ ನೀನ್ ಕೈ ಮುಗೀತಿದಿನಿ ರಾಮ ರಾಮು ಅವ್ರು ಅಷ್ಟೊಂದೆಲ್ಲ ಕೇಳ್ತಾ ಇದ್ದಾರೆ ಇನ್ನು ಏನು ಯೋಚನೆ ಮಾಡ್ತಿದೆಯಾ ನೀನು ಕುಮಾರ ಏನೋ ಹೇಳ್ತಿದೀಯ ನೀನು ನೀನು ಇಷ್ಟಪಟ್ಟಿರೋ ಹುಡುಗಿನ ನಾನು ಮದುವೆ ಮಾಡ್ಕೊಳ್ಳೋಕ್ಕಾಗುತ್ತೇನೋ ರಾಮು ನಾನು ಒಬ್ಬ ಇಷ್ಟಪಟ್ಬಿಟ್ರೆ ಆಗುತ್ತೇನೋ ಇವ್ರ ಮನ್ಸಲ್ಲಿ ನೀನ್ ಇದ್ಯಾ ಯಾರ್ಯಾರಿಗೆ ಯಾರ್ಯಾರು ಸೇರ್ಬೇಕು ಅಂತ ಆ ಭಗವಂತ ಮೊದ್ಲೇ ನಿಶ್ಚಯ ಮಾಡಿರ್ತಾನೆ ನಾವೆಲ್ಲ ಒಂದ್ ನೆಪ ಅಷ್ಟೇ ನನಗೆ ಏನು ಬೇಜಾರಿಲ್ಲ ನೀನ್ ನನ್ ಪ್ರಾಣ ಸ್ನೇಹಿತ ನೀನು ಮದ್ವೆ ಮಾಡ್ಕೊಳು ಕುಮಾರ ತಲೆಗಿನ ಕೆಟ್ಟಿದೀನ ನಿನಗೆ ಎದ್ಬಾರು ಅಲ್ಲಿಂದ ಅಂತಂದ್ರೆ ರಾಮು ಮದುವೆ ಮದ್ವೆ ಮಾಡ್ಕೊಂತ ಅವ್ರೇನೋ ಹೇಳ್ತಾರೆ ಅಮ್ಮ ಪ್ಲೀಸ್ ದಯವಿಟ್ಟು ಸುಮ್ನಿರಮ್ಮ ನೀನೇನು ಮಾತಾಡ್ಬೇಡ ಏನಾದ್ರು ಮಾಡ್ಕೋ ನಾನು ತಿಳಿದು ಹೋಗ್ತಾ ಇದೀನಿ ಅಮ್ಮ ಕಾವೇರಿ ನೀನಾದ್ರು ಹೇಳಮ್ಮ ನಿಮ್ ಅಣ್ಣಂಗೆ ನಿನ್ನ ಆಸೆ ಅಂತೆ ನಿಮ್ ಅಣ್ಣನ್ ಮದ್ವೆ ಬೇಕಾಗುತ್ತೆ ನಿನ್ನ ಆಸೆ ಪ್ರಕಾರ ನಿನ್ಗೆ ಒಳ್ಳೆ ಹತ್ತಿನ ಸಿಗ್ತಾರೆ ಕುಮಾರಣ್ಣ ಏನಣ್ಣ ನೀವ್ ಹೀಗೆಲ್ಲ ಮಾತಾಡ್ತಿದ್ದೀರಾ ಅದ್ ಹೇಗಣ್ಣ ಸಾಧ್ಯ ಅಮ್ಮ ಕಾವೇರಿ ನೀನೇ ನೋಡ್ತಿದ್ಯಮ್ಮ ನಾನು ನ್ಯಾಯವಾಗಿ ಮಾತಾಡ್ತಾ ಇದ್ದೀನಿ ನಿಮಣ್ಣ ಒಪ್ಸೋದಕ್ಕೆ ನಿನ್ಕೆ ಅಷ್ಟೇ ಸಾಧ್ಯ ಇವಾಗ ನನ್ನನ್ ಮದ್ವೆ ಮಾಡ್ಕೊಳಕ್ಕೆ ಇವ್ರಿಗೆ ಇಷ್ಟ ಇಲ್ಲ ಅಂತ ಅಂದ್ಮೇಲೆ ನಾನು ಬಲ್ವದಿಂದ ಮದುವೆ ಆಗಲ್ಲ ಮತ್ತೆ ಹಾಗಂತ ಈ ಮದ್ವೆ ನಿರ್ಸುತ್ತೆ ಹೆಣ್ಮಕ್ಳು ಅಸೆ ಮನೆ ಬಿಟ್ಟು ಎದಬಾರ್ದು ಮುಂದಕ್ಕೆ ಅವ್ರಿಗೆ ಮದುವೆ ಆಗ ತುಂಬಾ ಕಷ್ಟ ಅಂತಾರೆ ನನ್ನಿಂದ ಒಂದ್ ಹೆಣ್ಣಿನ ಬಾಳ ಹಾಳಾಗೋದ್ ಇಷ್ಟ ಇಲ್ಲ ನಿಮ್ ಮದುವೆ ಮದ್ವೆ ಮಾಡ್ಕೊಂಡ್ರೆ ಇಬ್ರು ಚೆನ್ನಾಗಿರ್ತಾರೆ ಕಣಮ್ಮ ಯಾರಿಗೂ ಅನ್ಯಾಯ ಆಗುದಿಲ್ಲ ಈ ಕುಮಾರ ಸುಮ್ನಿರೋ ಏನೇನೋ ಮಾತಾಡ್ಬೇಡ ಇಲ್ಲ ರಾಮು ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ನೀನ್ ಏನಾದ್ರೂ ಈ ಮದ್ವೆಗೆ ಒಪ್ಕೊಳ್ಳಿಲ್ಲ ಅಂತ ಅಂದ್ರೆ ನನ್ನ ನಿನ್ನ ಸ್ನೇಹದ ಮೇಲಾನೆ ಇವತ್ತೇ ಕೊನೆ ಅನ್ಕೋಬಿಡು ಕುಮಾರ ಏನೋ ಏನೇನೋ ಮಾತಾಡ್ತಿದ್ಯೋ ಆಣೆ ಹಾಕಿ ನನ್ನ ಕಟ್ ನೀನು ನಾನು ಚಿಕ್ಕೋನ್ ಇದ್ದಾಗ್ಲಿಂದನು ನನ್ನ ಪ್ರಾಣ ಸ್ನೇಹಿತ ನೀನನ್ ಬಿಟ್ಟು ನಾನು ಹೆಂಗೋ ಇರ್ಲಿ ಏನೇ ಕಷ್ಟ ಬಂದ್ರು ಸಹಾಯಕ್ಕೆ ಅಂತ ನಿಲ್ತಾ ಇದ್ ನೀನೇ ಮೊದಲು ನಿನ್ನ ಸ್ನೇಹನ ನಾನು ಕಳ್ಕೊಳಕ್ ಇಷ್ಟಪಡಲ್ಲ ಕಣೋ ಕಣ ಮದ್ವೆ ಏನಿಲ್ಲ ಆದ್ರೆ ನಮ್ಮನೆ ಪರಿಸ್ಥಿತಿ ನಿನಗೆ ಗೊತ್ತೇ ಇದೆ ಇಷ್ಟು ಸುಖದಿಂದ ಬೆಳೆದಿರೋ ಅವರು ನಮ್ಮ ಮನೇಲಿ ಹೇಗೆ ಅವ್ರ ಕಷ್ಟ ಆಗ್ಬೋದು ಇಲ್ಲ ಕಣಪ್ಪ ರಾಮು ಖಂಡಿತವಾಗ್ಲೂ ಕಷ್ಟ ಆಗಲ್ಲ ನನ್ನ ಮಗಳಿಗೆ ಕಷ್ಟ ಆಗಲಿ ಸುಖ ಆಗಲಿ ಹಾಂ ನಿಭಾಯಿಸ್ತಾಳೆ ನನಗೆ ನನ್ನ ಮಗಳ ಮೇಲೆ ನಂಬಿಕೆ ಇದೆ ಕಣಪ್ಪ ದಯವಿಟ್ಟು ಇಲ್ಲ ಅನ್ಬೇಡ ಕಣಪ್ಪ ನನ್ನ ಮಗಳಿಗೆ ಬಾಳ್ ಕೊಡು ಅಣ್ಣ ದಯವಿಟ್ಟು ಒಪ್ಕೊ ಅಣ್ಣ ಎಲ್ಲರೂ ಅಷ್ಟೊಂದು ಕೇಳ್ಕೊತಾ ಇದ್ದಾರೆ ಪ್ಲೀಸ್ ಅಣ್ಣ ಹಾ ಸರಿನಮ್ಮ ಆಯ್ತು ಆಯಿತು ಕಣ ಕುಮಾರ ಇನ್ನು ಹೇಳಿದೆ ಅಂತ ನಿನ್ನ ಸ್ನೇಹಕ್ಕೋಸ್ಕರ ನಾನು ನಿಮ್ಮ ಮದುವೆ ಆಗಿ ಒಪ್ಕೊಳ್ತಾ ಇದೀನಿ ಸರಿ ಸರಿ ಬಾ ಪುರೋಹಿತ್ರೆ ಮಾಂಗಲ ಧಾರಣೆ ಮಾಡಿಸಿ ಮುಹೂರ್ತಮ್ ಹೀರೋಗೋದಕ್ಕಿಂತ ಮುಂಚೆ ಹಾಂ ಸಂತೋಷ ಆಯ್ತು ಕಣಪ್ಪ ರಾಮು ನನ್ ಮಗಳ ಜೀವನ ಕೊಟ್ಟದ ಅಷ್ಟೇ ಸಾಕು ನಮ್ಗೆ ಸರಿ ಮದ್ವೆ ಹೇಗ ಮುಗೀತು ರಾಮು ಬಾರಪ್ಪ ಮನೆಗ್ ಹೋಗೋಣ ಎಲ್ಲರೂ ಅತ್ತೆ ಇಲ್ಲ ಅತ್ತೆ ಮದ್ವೆ ಆದ್ಮೇಲೆ ಚೌಟ್ರಿಂದ ಖಂಡಿತ ಮನೆಗೆ ಹೋಗ್ಬೇಕಲ್ವಾ ಅದೇ ಸಂಪ್ರದಾಯ ಕೂಡ ನಾವು ನಮ್ಮ ಅತ್ಕೇನ ಮನೆ ತುಂಬಿಸ್ಕೋಬೇಕು ಓಹ್ ಹೌದಲ್ವಾ ಹೌದಮ್ಮ ಆಯ್ತು ಇವತ್ತು ಮನೆ ತುಂಬಿಸ್ಕೊಳ್ಳಿ ಮತ್ತೆ ನಾಳೆ ಕಳ್ಸಿಕೊಡಮ್ಮ ಸರಿ ಅತ್ತೆ ಆಯ್ತು ನಾಳೆ ಬರ್ತೀವಿ ಹಾ ಹಾಗೆ ಆಗ್ಲಿ ಹಾಯ್ ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ ನಾನು ನಿಮ್ಮನೆ ಕಾವ್ಲ ಇವತ್ತು ನನ್ ಮದ್ವೆ ಹೇಗೆಲ್ಲ ನಡೀತು ನೋಡಿ ನಾನೇ ಅನ್ಕೊಂಡಿರ್ಲಿಲ್ಲ ನನ್ ಮದ್ವೆ ಹೀಗೆ ನಡೆಯುತ್ತೆ ಅಂತ ಏನ್ ಮಾಡೋಕ್ಕಾಗತ್ತೆ ಯಾರ್ಯಾರ ಹಣಲಿ ಯಾರ್ಯಾರಿಯೋ ಅವ್ರ ಜೊತೆನೇ ಮದ್ವೆ ಆಗೋದು ಮತ್ತೆ ಫ್ರೆಂಡ್ಸ್ ನನ್ ಮಾಡೋ ಅಂತ ವಿಡಿಯೋಸು ಇಷ್ಟ ಆಗ್ತಿದೆ ಅಂತ ನಾನು ಅನ್ಕೊಂಡಿದೀನಿ ಇಷ್ಟ ಆಗ್ತಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನ ಮರಿಬೇಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಮತ್ತೆ ನಾವು ಹಾಕುವಂತ ಪ್ರತಿಯೊಂದು ವಿಡಿಯೋನು ನೀವು ತಪ್ಪದೇ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಎಲ್ಲ ಶೇರ್ ಮಾಡಿ ಫ್ರೆಂಡ್ಸ್ ಆದಷ್ಟು ಬೇಕು ಹತ್ತು ಸಾವಿರ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಣ ಮುಂದಿನ ವೀಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ ಅಲ್ಲಿವರೆಗೂ ಬ ಬಾಯ್